ಹಾಯ್, ಹಲೋ, ನಮಸ್ಕಾರ ಗುರುಗಳೇ, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೊಂಡಿದ್ದೀನಿ. ಐದು ಗಂಟೆಗೆ ಎದ್ದವರಿಗೆ ಎಲ್ರಿಗೂ ಕೂಡ ಬೆಳಗಿನ ಶುಭೋದಯ. ಐದು ಗಂಟೆ ನಂತರ ಎದ್ದವರಿಗೆಲ್ಲ ಗುಡ್ ಮಾರ್ನಿಂಗ್. ಯಾಕೆ ಅಂದ್ರೆ ಗೊತ್ತಿಲ್ಲ, ಹೇಳ್ಬೇಕು ಅನಿಸ್ತು. ಯಾರೆಲ್ಲ ಐದು ಗಂಟೆಗೆ ಎದ್ದೇಳ್ತೀರಿ ಕಮೆಂಟ್ ಮಾಡಿ. ನಾನಂತೂ ಡೈಲಿ ಐದು ಗಂಟೆಗೆ ಎದ್ದು ಹೇಳೋದು. ಬೆಳಗಿಂದ ಏನ್ ಮಾಡ್ತೀನಿ ಅಂತ ತೋರಿಸ್ಬೇಕು ಅಂತ ಈ ಒಂದು ಬ್ಲಾಗ್ ಮಾಡ್ತಾ ಇದ್ದೀನಿ. Good morning. ಬಂದೆ, ಮುಖ ತೊಳ್ಕೊಂಡ್ ಬಂದ್ಬಿಡ್ತೀನಿ, ಆಯ್ತಾ? ಮುಖ ತೊಳೆದಾಯ್ತು. ಮುಖ ತೊಳೆದಂತ ಏನು ಗೊತ್ತಾ? ನೋಡಿ, ಇದು ಬೆಳಿಗ್ಗಿನ ಫಸ್ಟ್ ತಗೊಳೋದಿದು. ಇದ್ರಲ್ಲಿ ಒಂದೊಂದು ಫುಲ್ ನೀರು. ಇದು ನಂಗೆ ಕುಡ್ದ್ಬಿಡ್ತೀನಿ ಅನ್ಕೊಂಡ್ರ? ಇಲ್ಲ, ಬನ್ನಿ ತೋರಿಸ್ತೀನಿ. ಗ್ಯಾಸ್ ಮೇಲೆ ಬಿಸಿ ಮಾಡಕ್ ಇಡ್ಬೇಕು. ನಂತರ ಸ್ವಲ್ಪ ಜೀರಿಗೆ, ಎಷ್ಟೆಲ್ಲ ಹಾಕ್ಬೇಡಿ, ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಬಬಲ್ಸ್ ಬರುತ್ತಲ್ಲ, ಆ ಥರ ಕಾಯಿಸಬಾರ್ದು. ಗುಳ್ಳೆ ಗುಳ್ಳೆ ಬರುತ್ತಲ್ಲ, ಫುಲ್ ಹೀಟ್ ಕಾಯಿಸಬಾರ್ದು. ಲೈಟ್ ಆಗಿ ಬಾಡಿ ಟೆಂಪರೇಚರ್ಗಿಂತ ಫೈವ್ ಸೆಂಟಿಮೀಟರ್ ಜಾಸ್ತಿ. ವಾಪಸ್ ಇದಕ್ಕೆ ಐಸ್ಕೋಬೇಕು. ಒಂದು ಫುಲ್ ಆಯ್ತಲ್ಲ, ಮ್ಯಾಕ್ಸಿಮಮ್ ಎಷ್ಟು ಗೊತ್ತಾ? ಒಂದು ಫೈವ್ ಹಂಡ್ರೆಡ್ ಎಮ್ ಎಲ್ ಆಗಷ್ಟು ನೀರನ್ನು ಈ ರೀತಿ ಬಿಸಿ ಮಾಡ್ಕೋಬೇಕು, ಸ್ವಲ್ಪ ಜೀರಿಗೆ ಹಾಕೊಂಡು. ಓಕೆ, ಆಮೇಲೆ ಏನ್ ಮಾಡ್ಬೇಕು ಗೊತ್ತಾ? ನೆಮ್ಮದಿಯಿಂದ ಕೂತ್ಕೊಂಡು ಇದನ್ನ sip by sip, sip by sip ಈ ಬಿಸಿ ನೀರನ್ನ ಕುಡಿಬೇಕು. ಹಿಂಗೆ ಬೆಳಿಗ್ಗೆ ಎದ್ದು ಬಿಸಿನೀರು ಕುಡೋದ್ರಿಂದ ಏನ್ ಪ್ರಯೋಜನ ಗೊತ್ತಾ ಸ್ನೇಹಿತರೆ? ನಾವು ರಾತ್ರಿ ಊಟ ಮಾಡಿದಾಗ ಅನ್ನನಾಳದಲ್ಲಿ ಎಣ್ಣೆ ಜಿಡ್ಡಂತ ಪದಾರ್ಥಗಳು ಇರ್ತವೆ. ಒಂದು, ಅವುಗಳು ಕರಗಿ ಹೊಟ್ಟೆಗೆ ಹೋಗ್ತವೆ, ಕ್ಲೀನ್ ಆಗ್ತವೆ. ಇನ್ನೊಂದು, ನಮ್ಮ ಹೊಟ್ಟೆ ಒಳಗೆ ಸಣ್ಣ ಕರಳಿದೆಯಲ್ಲ, ಮೂವತ್ತರಿಂದ ಮೂವತ್ತೈದು ಅಡಿಯಷ್ಟು ಉದ್ದ ದೇವರಲ್ಲಿ ಜಾಯಿಂಟ್ ಮಾಡಿದೆ, ಅದು ಶುದ್ಧ ಕ್ಲೀನ್ ಆಗುತ್ತೆ. ಅದಕ್ಕೋಸ್ಕರ ಇದನ್ನ ನಾವು ಕುಡಿಬೇಕು. ಜೊತೆಗೆ ಎಕ್ಸರ್ಸೈಸ್ ಮಾಡೋರಿಗಂತೂ ಸ್ಟೆಮಿನಾ ಬೇಗ ಬಿಟ್ಕೊಡೋದಿಲ್ಲ, ಕಡಿಮೆ ಆಗೋದಿಲ್ಲ. ಕತ್ಲೆ ಇದೆ ಹೊರಗಡೆ, ಸ್ವಲ್ಪ ಲೈಟ್ ಹಾಕತ್ತೀನಿ. ಇದು ನನ್ನ ಜೊತೆಗೆ ಎರಡ್ ಸಾವಿರದ ಹನ್ನೊಂದರಿಂದ ಇದೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ತಗೊಂಡಿರೋ ಶೂಸ್ ಇದು. ಹಾಗಂತ ಉಪಯೋಗ ಮಾಡಲ್ಲ, ಉಪಯೋಗ ಮಾಡ್ತೀನಿ. ಡೈಲಿ ಬೆಳಿಗ್ಗೆ ಇದನ್ನ ಉಪಯೋಗ ಮಾಡೇ ಮಾಡ್ತೀನಿ. ಆದ್ರೂ ಇದು ಚೆನ್ನಾಗಿದೆ, ಯಾಕೋ ಗೊತ್ತಿಲ್ಲ, ಇದಕ್ಕೂ ನಿಮ್ಗೆ ಬಹಳ ನಂಟು ಅನ್ಸುತ್ತೆ. ಎರಡ್ ಸಾವಿರದ ಹನ್ನೊಂದರಿಂದ ನನ್ನ ಜೊತೆ ಬಂದಿದೆ. ನಾನು ಫಸ್ಟ್ ಶೂಸ್ ಕಟ್ಟೋದು ನನ್ನ ಬಲಗಾಲಿಗೆ. ಯಾರೆಲ್ಲ ಬಲಗಾಲಿಗೆ ಫಸ್ಟ್ ಶೂಸ್ ಕಟ್ತೀರಿ ಅವರೆಲ್ಲರೂ ದಯವಿಟ್ಟು ಕಮೆಂಟ್ ಮಾಡಿ. ಅದ್ರ ಜೊತೆಗೆ ನಾನು ಹೊರಗಡೆ ಹೊರಟೆ ಅಂದ್ರೆ ಯಾಕೆ ನನ್ನ ಜೊತೆಗಿರುತ್ತೆ ರನ್ನಿಂಗ್ ಹೋಗುವಾಗ, ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಇದು ನನ್ನ ಬೆಳಗಿನ ಸಂಗಾತಿ ಟೈಯರು, ಏನಕ್ಕೆ ಅಂತ ತೋರಿಸ್ತೀನಿ, ಆಯ್ತಾ? ಸೈಕಲ್ ಹೋಗ್ಬೇಕಾಗಿತ್ತು. ಸೈಕಲ್ ನಿನ್ನೆ ಒಂಚೂರು ಕಾಲಿಗೆ ಮುಳ್ಳು ಹಚ್ಕೊಂಡು ಪಂಚರ್ ಆಗ್ಬಿಡ್ತು. ಅದಕ್ಕೆ ಇವತ್ತೆ ಮೈ ಹೀರೋ ಬೈಕ್ ತಗೊಂಡು ಹೋಗ್ತಾ ಇದ್ದೀನಿ. ಓಕೆ, ಬನ್ನಿ ಹೋಗೋಣ. ಟೈಯರು ನನ್ನ ಹಗ್ಗ ಇಟ್ಕೊಂಡು ನನ್ನ ಹೀರೋ ತಗೊಂಡು ಹೊರಟೆ.
ಇದು ನಂದು ಗಾಡಿ ನಿಲ್ಸೋ ಪ್ಲೇಸು. ಯಾವಾಗಲೂ ಇಲ್ಲೇ ಗಾಡಿ ನಿಲ್ಸೋದು, ಇಲ್ಲಿಂದ ರನ್ನಿಂಗ್ ಮಾಡೋದು. ಟೈರ್ ಯಾಕೆ ಅಂತ ಕೇಳಿದ್ರಲ್ಲ, ಟೈರ್ ಯಾಕೆ ಅಂತ ಹೇಳ್ತೀನಿ ನೋಡಿ. ಸೌದೋಗ್ಬಿಟ್ಟಿದೆ ದಾರ. ಈ ಹಗ್ಗನ ಹಿಂಗ್ ಕಟ್ಕೋಬೇಕು ಸೊಂಟಕ್ಕೆ. ಇದು ಜಾಸ್ತಿ ವೇಟ್ ಇಲ್ಲ, ಒಂದು ಮೂರ್ ಕೆಜಿ ಇರ್ಬೋದು ಅಷ್ಟೇ. ಇಲ್ಲಿಂದ ಬನವಾಸಿಗೆ ಹದಿನೆಂಟು ಕಿಲೋಮೀಟರ್ ಇದೆ. ಬನವಾಸಿ ರೋಡ್ ಇದು. ಜಾಸ್ತಿ ದೂರ ಓಡೋದಿಲ್ಲ, ಒಂದ್ ಸೈಡ್ ಎರಡು ಕಿಲೋಮೀಟರ್ ಹೋಗ್ತೀವಿ, ವಾಪಸ್ ಎರಡು ಕಿಲೋಮೀಟರ್ ಬರ್ತೀವಿ ಅಷ್ಟೇ. ಅಂತೂ ನಾಲ್ಕು ಕಿಲೋಮೀಟರ್ ರನ್ನಿಂಗ್ ಕಂಪ್ಲೀಟ್ ಆಯ್ತು. ಕೆಲವರು ರನ್ನಿಂಗ್ ಮಾಡ್ಕೊಂಡು ಮಲ್ಕೊಂಡ್ಬಿಡ್ತಾರೆ, ಇಲ್ಲ ಕುತ್ಕೊಂಡ್ಬಿಡ್ತಾರೆ. ಕೂತ್ಕೋಬಾರ್ದು. ನಾನು ದಣಿವಾರ್ಸ್ಕೊಳಕ್ಕೆ ಈ ತರ ಮಾಡ್ತೀನಿ. ಯಾವ್ದೇ ಎಕ್ಸಸೈಸ್ ಇಂದ ಇನ್ನೊಂದು ಎಕ್ಸಸೈಸ್ಗೆ ಬರೀ ಇಪ್ಪತ್ತು ಸೆಕೆಂಡ್ ಅಷ್ಟೇ ಗ್ಯಾಪ್ ಇರಬೇಕು. ಟೈರ್ ಮುಗೀತು. ಈಗ ಹಗ್ಗ. ಹಗ್ಗ ಏನಕ್ಕಂತ ಕೇಳಿದ್ರಲ್ವಾ, ತೋರಿಸ್ತೀನಿ ನೋಡಿ ಹಗ್ಗ ಏನಕ್ಕಂತ. ಇದು ನನ್ನ ಸ್ಕಿಪ್ಪಿಂಗ್ ರೋಪ್ ಆಯ್ತಾ, ನನ್ನ ಸ್ಕಿಪ್ಪಿಂಗ್ ರೋಪ್. ಇದು ಸ್ಕಿಪ್ಪಿಂಗು ಟೂ ಹಂಡ್ರೆಡ್ ತರ ಮೂರು ಸ್ಟೆಪ್ ಇದನ್ನ ಮಾಡಬೇಕು. ಈಗ ಇನ್ನೊಂದು ಎಕ್ಸಸೈಸ್, ಮೂರು ಸೆಟ್ ಇದು. ಇಪ್ಪತ್ತು ಸೆಕೆಂಡ್ ಆದ್ಮೇಲೆ ಮತ್ತೊಂದು ಸೆಟ್. ಈಗ ಗ್ರೌಂಡ್ ಎಕ್ಸಸೈಸ್ ಮುಗೀತು. ಇನ್ನು ಮನೆಗೆ ಹೋಗಿ ಅಲ್ಲೊಂದು ಸ್ವಲ್ಪ ವಾರ್ಮ್ ಅಪ್ ಮಾಡೋಣ ಬನ್ನಿ.
ಔಟ್ ಸೈಡ್ ಎಕ್ಸಸೈಸ್ ಮುಗೀತು. ಈಗ ಇನ್ಸೈಡ್ ಮನೆ ಒಳಗೇನೆ ಸಣ್ಣ ಜಾಗದಲ್ಲಿ ಎಕ್ಸಸೈಸ್ ಹೆಂಗ್ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ. ಎಂಟು ಕೆ ಜಿ ಇದೆ ಇದು, ಎಂಟು ಕೆ ಜಿದು ಎರಡೂ. ಫೋರ್ಟಿದು ಮೂರು ಸ್ಟೆಪ್ ಮಾಡಬೇಕು. ಇದು ಆ ಕಡೆ ಹತ್ತು, ಈ ಕಡೆ ಹತ್ತು, ಇಪ್ಪತ್ತು ಕೆ ಜಿದು. ಇದನ್ನ ಟ್ವೆಂಟಿ ಸೆಟ್ ಮೂರು ಸರಿ ಮಾಡಬೇಕು. ಇದೇ ಇಪ್ಪತ್ತು ಕೆ ಜಿ. ಇದು ಹದಿನೈದು ಸೆಟ್ ಮೂರು ಸರಿ ಮಾಡಬೇಕು. ಇದು ಫಿಂಗರ್ ಎಕ್ಸಸೈಸಿಗೆ. ಆಮೇಲೆ ಇದು ನನ್ನ ಬ್ಯಾಟ್. ಐದು ನಿಮಿಷ ಆಟ ಆಡಕ್ಕೆ ಯಾರು ಇಲ್ಲ. ಪಕ್ಕದ ಮೇಲೆ ಒಂದು ಮಾಸ್ಟರ್ ಇದ್ರು, ಅವ್ರು ಟ್ರಾನ್ಸ್ಫರ್ ಆದ್ಮೇಲೆ ಈ ಬ್ಯಾಟಿಗೆ ಬ್ರೇಕ್ ಬಿತ್ತು. ಆದ್ರೆ ಡೈಲಿ ಒಂದು ನಿಮಿಷ ಇದನ್ನು ಮುಟ್ಟೋದು, ಇಲ್ಲಂದ್ರೆ ಮನಸ್ಸೇ ಬರಲ್ಲ.
ಈಗ ನೋಡಿ, ಇಷ್ಟೇ ಜಾಗ. ಈ ಜಾಗದಲ್ಲಿ ಹೊಟ್ಟೆ ಕರಗಿಸಿ ಎಕ್ಸರ್ಸೈಸ್ ಮಾಡ್ತೀನಿ ನೋಡಿ ಅಂತ. ಎಕ್ಸರ್ಸೈಸ್ ಆಯ್ತು, ಈಗ ಸ್ನಾನ ಮಾಡ್ಕೊಂಡ್ ಬರ್ತೀನಿ. ನೆಕ್ಸ್ಟ್ ನೋಡೋಣ ಮುಂದೆ ಏನಂತ. ಡ್ಯೂಟಿಗೆ ಶರ್ಟ್ ಐರನ್ ಮಾಡ್ಕೊಳ್ಳೋಣ. ಈ ಐರನ್ ಬಾಕ್ಸ್ ಇದೆಯಲ್ಲ, ಇದು ಎರಡೂವರೆ ಕೆಜಿ ಇದೆ, ಎರಡೂವರೆ ಕೆಜಿ. ಪೂಜೆ ಮಾಡ್ತಿರೋದು. ನಿಮ್ಮ ದೇವರಿಗೆ ತುಂಬಿರೋ ನೀರಿದೆಯಲ್ಲ, ಅದನ್ನು ಗಿಡಗಳಿಗೆ ಹಾಕೋದು. ನಾಲ್ಕು ಪಾಟ್ ಇದೆ, ಆ ಪಾಟಲ್ಲಿ ಸಣ್ಣ ಸಣ್ಣ ಗಿಡ ಇದೆ. ಸುಮ್ಮನೆ ಡೈಲಿ ಬೆಳಿಗ್ಗೆ ನೀರು ಹಾಕೋದು, ಅದೇನು ಹವ್ಯಾಸ ಅಲ್ಲ, ಸುಮ್ಮನೆ. ಈಗ ನನ್ನ ಪೂಜೆ ಆಯ್ತು, ಈಗ ಡ್ಯೂಟಿ ರೆಡಿ ಆಗ್ತೀನಿ. Yes, I am ready. ಡ್ಯೂಟಿಗೆ ಹೋಗಿ ಬರ್ತೀನಿ, ಸಂಜೆ ಸಿಗ್ತೀನಿ. ಓಕೆ, ಬಾಯ್. ಅಂತೂ ಇವತ್ತಿನ ಡ್ಯೂಟಿ ಮುಗಿಸ್ಕೊಂಡ್ ಬಂದೆ. ಈಗ ಮನೆಗೆ ಬಂದ್ಮೇಲೆ ಏನಲ್ವಾ, ಫಸ್ಟ್ ಕೈ ಕಾಲು ಮುಖ ತೊಳೆದು ದೇವ್ರ ಪೂಜೆ ಮಾಡಿ ನೆಕ್ಸ್ಟ್ ವಿಡಿಯೋ ಎಡಿಟ್ ಮಾಡಕ್ ಕೂತ್ಕೊಳ್ಳೋದು. ಸ್ನೇಹಿತರೆ, ಈ ಸ್ಟಾರ್ ದಿನು ಕಡೆಯಿಂದ ನಿಮಗೆಲ್ಲ ಒಂದು ಸಣ್ಣ ರಿಕ್ವೆಸ್ಟ್. ಎಲ್ಲರೂ ಇವತ್ತು ಪ್ರತಿ ದಿನ ಟೂ ವೀಲರ್ ಅನ್ನು ನಾವು ಬಳಸ್ತೀವಿ. ಎಷ್ಟೋ ಜನ ಟೂ ವೀಲರ್ ಅಲ್ಲಿ ತ್ರಿಬಲ್ ರೈಡಿಂಗ್ ಮಾಡ್ತಾರೆ, ಜೊತೆಗೆ ಹೆಲ್ಮೆಟ್ ಹಾಕದೇನೆ ರೈಡ್ ಮಾಡ್ತಾರೆ. ದಯವಿಟ್ಟು ನಮ್ ಜೀವ ಬಹಳ ಅಮೂಲ್ಯವಾದಂಥದ್ದು, ಯಾಕಂದ್ರೆ ನಮ್ಮ ಕುಟುಂಬ ನಮ್ಮನ್ನು ನಂಬ್ಕೊಂಡಿರುತ್ತೆ. ಅದಕ್ಕೋಸ್ಕರ ರಿಕ್ವೆಸ್ಟ್ ಮಾಡ್ತೀನಿ, ಹೆಲ್ಮೆಟ್ ಇಲ್ದೇನೆ ಬೈಕ್ ಅನ್ನ ಹತ್ಬೇಡಿ. ಯಾರು ಕೂಡ ಇನ್ಶೂರೆನ್ಸ್ ಇಲ್ದೇನೆ ಗಾಡಿಯನ್ನ ರೋಡಿಗೆ ಇಳಿಸಬೇಡಿ. ಸಂಚಾರ ನಿಯಮವನ್ನ ಕಡ್ಡಾಯವಾಗಿ ಪಾಲಿಸಿ ಅಂತ ಹೇಳಿ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, ಶುಭರಾತ್ರಿ.